ನಮಸ್ಕಾರ. ಸನಾತನ ಧರ್ಮದಲ್ಲಿ ಗುರುವಿಗೆ ಬಹಳ ಶ್ರೇಷ್ಠ ಸ್ಥಾನ, ಗೌರವವಿದೆ. ಏಕೆಂದರೆ ಈ ಬ್ರಹ್ಮ ವಿಷ್ಣು ಮಹೇಶ್ವರರ ಅವತಾರವೇ ಈ ಒಂದು ದತ್ತಾತ್ರೇಯ ಸ್ವಾಮಿ. ಈ ಗಾಣಗಾಪುರನ ಇನ್ನೊಂದು ಹೆಸರು ದತ್ತಾತ್ರೇಯ ಕ್ಷೇತ್ರ ಅಂತ ಕರೀತಾರೆ. ಈ ದತ್ತಾತ್ರೇಯ ಸ್ವಾಮಿಗಳು ಗುರುಗಳಿಗೆ ಇವರು ಗುರು. ಇವರು ಗುಲ್ಬರ್ಗದಿಂದ ಒಂದು 40-50 ಕಿಲೋಮೀಟರ್ ದೂರದಲ್ಲಿ ಬರುತ್ತೆ ಗಾಣಗಾಪುರ ಶ್ರೀ ದತ್ತಾತ್ರೇಯ ಕ್ಷೇತ್ರ. ಇಲ್ಲಿ ನಿರ್ಗುಣ ಪಾದಿಕೆಗಳ ದರ್ಶನ ಮಾಡ್ಕೊಬೇಕು ನೀವು ಅಲ್ಲಿ ಹೋಗಿರೋರು. ಎರಡನೇದು, ಭೀಮಾ ನದಿ ಅಮರಜಾ ನದಿ ಸಂಗಮ ಇದೆ. ಮತ್ತು ಇಲ್ಲಿ ಮೈ ಮೇಲೆ ದೆವ್ವ, ಭೂತ, ಪ್ರೇತ, ಪಿಶಾಚಿ, ಗಾಳಿ ಸೋಂಕು, ಆತ್ಮಗಳ ಕಾಟ, ನೆಗೆಟಿವ್ ಎನರ್ಜಿ, ವಾಮಾಚಾರ, ಮಾಟ ಮಂತ್ರ ಬಂದಿರರು ಆ ಕ್ಷೇತ್ರದೊಳಗಡೆ ಆ ಕಂಬಿಗಳ ಮೇಲೆ ಹತ್ತಿ ಕಿರ್ಚಾಟ, ಕೂಗಾಟ, ವಿಚಿತ್ರ ವಿಚಿತ್ರ ವರ್ತನೆಗಳಿಂದ ಅವರು ಮಾಡ್ತಾ ಇರ್ತಾರೆ. ಅಲ್ಲಿ ನಾವು ಖಂಡಿತವಾಗಲೂ ಆ ಒಂದು ವಿಸ್ಮಯನ ನೋಡಿದರೆ ನಮಗೆ ಆಶ್ಚರ್ಯ ಆಗುತ್ತೆ. ಈಗಿನ ಕಾಲದಲ್ಲೂ ಇವೆಲ್ಲ ದೆವ್ವ, ಭೂತ, ಪ್ರೇತ, ಪಿಶಾಚಿ ಇದಾವ, ಆತ್ಮಗಳ ಕಾಟ ಅಂತ ನಮಗೆ ನಂಬಕ್ಕಾಗಲ್ಲ. ಸೈನ್ಸ್ ಏನನ್ನುತ್ತೆ, ಅವರೆಲ್ಲ ಮಾನಸಿಕ ರೋಗಿಗಳು ಅಂತ ಕರೆಯುತ್ತೆ ಸೈನ್ಸ್. ಮೆಂಟಲ್ ಡಿಸಾರ್ಡರ್ಸ್ ಇದ್ದರೆ, ಈ ಮಾನಸಿಕ ಒಂದು ರೋಗ ಇದ್ದರೆ ಆ ರೀತಿ ಆಡ್ತಾರೆ ಅಂತಂದ್ಬಿಟ್ಟು ಸೈನ್ಸ್ ಹೇಳುತ್ತೆ. ಸೈನ್ಸ್ಗೂ ನಾವೇನು ಒಪ್ಸೋಕ್ಕಾಗಲ್ಲ. ಈ ನಮ್ಮ ಜ್ಯೋತಿಷ್ಯಕ್ಕೂ ಮತ್ತು ಸೈನ್ಸ್ಗೂ ಭಾಳ ಡಿಫ್ರೆನ್ಸ್ ಇದೆ. ಅವರು ಸೈನ್ಸ್ ಏನು ಹೇಳುತ್ತೆ, ಮಾನಸಿಕವಾಗಿ ನೊಂದಿರ್ತಾರೆ, ಮೈಂಡು ಸರಿರಲ್ಲ ಅವ್ರಿಗೆ ಅಂತಂದ್ಬಿಟ್ಟು ಸೈನ್ಸ್ ಹೇಳುತ್ತೆ. ನಮ್ಮ ಶಾಸ್ತ್ರ ಏನು ಹೇಳುತ್ತೆ, ಗಾಳಿ ಸೋಂಕು, ಮಾಟ ಮಂತ್ರ ರಿಲೇಟೆಡ್ಸು ಇದೆ ಅಂತ ಹೇಳುತ್ತೆ. ಇದು ಇನ್ನೂ ನಿರಂತರವಾಗಿ ಇದರದ್ದು ಚರ್ಚೆ ನಡೀತಾನೇ ಇರುತ್ತೆ. ನಮ್ಮ ಉಸಿರೇ ನಿಮ್ಮ ಉಸಿರು ಇರೋವರೆಗೂ ಅವ್ರವ್ರಿಗೆ ಸಂಕಟ, ಅವ್ರವ್ರಿಗೆ ನೋವು, ಅವ್ರವ್ರಿಗೆ ಕಷ್ಟ ಬಂದಾಗ ಮಾತ್ರ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ನಿಮ್ಮ ನಿಮ್ಮ ಒಂದು ಇದಕ್ಕೆ ವಿಚಾರಕ್ಕೆ ಬಿಟ್ಟಂಥ ವಿಷಯ. ಅದು ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ನೋಡಿದಾಗ ನಿಜವಾಗ್ಲೂ ನಮಗೆ ಭಯ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಏನಪ್ಪ ಇಂಥ ಇದರಲ್ಲೂ ಹಿಂಗಿರುತ್ತೆ. ಅಲ್ಲಿ ಎಂಥ ನೆಗೆಟಿವ್ ಎನರ್ಜಿ ಇದ್ದರೂ ಪಾಸಿಟಿವ್ ಎನರ್ಜಿಯಾಗಿ ಕನ್ವರ್ಟ್ ಮಾಡೋ ಅಂಥ ಒಂದು ಕ್ಷೇತ್ರ ಗಾಣಗಾಪುರ ಶ್ರೀ ದತ್ತಾತ್ರೇಯ ಕ್ಷೇತ್ರ. ಇಲ್ಲಿ ಔದುಂಬರ ವೃಕ್ಷ ಪ್ರದಕ್ಷಿಣೆ ಹಾಕಬೇಕು. ಇನ್ನೊಂದೇನು ಗೊತ್ತಾ, ಶ್ರೀ ದತ್ತಘೋರ ಕಷ್ಟೋದ್ಧಾರಣ ಸ್ತೋತ್ರನ ಈ ಕ್ಷೇತ್ರದಲ್ಲಿ ಪಠಿಸಬೇಕು.
ಮತ್ತು ಔದುಂಬರ ವೃಕ್ಷದ ಕೆಳಗಡೆ ಈ ಕ್ಷೇತ್ರದಲ್ಲಿ ಈ ಒಂದು ಶ್ರೀ ದತ್ತ ಘೋರ ಕಷ್ಟೋದ್ಧಾರಣ ಸ್ತೋತ್ರ ಪಠಿಸಿದರೆ ಎಂಥ ಕಷ್ಟಗಳು, ಎಂಥ ಘನಘೋರವಾದ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಇಲ್ಲಿ ಒಂದು ಪ್ರತೀತಿ. ಇದು ಒಂದು ತುಂಬ ಪವರ್ಫುಲ್ಲು ಸ್ತೋತ್ರನ. ಆ ಕ್ಷೇತ್ರಕ್ಕೆ ಹೋದಾಗ ಸಂಕಲ್ಪಗಳು ಮಾಡಿಕೊಂಡು ಭಕ್ತಿಪೂರ್ವಕವಾಗಿ ಈ ಸ್ತೋತ್ರನ ಪಠಿಸಿ, ಅರ್ಥ ಆಯ್ತಾ? ಈ ಒಂದು ಕ್ಷೇತ್ರ ತುಂಬ ಪವರ್ಫುಲ್ ಕ್ಷೇತ್ರ. ಹೋಗಿ ದರ್ಶನ ಮಾಡಿಕೊಂಡು ಬನ್ನಿ. ನಮಸ್ಕಾರ.